ನಗರದ ಎಲ್ಲೆಲ್ಲೂ ಬೂದುಗುಂಬಳಕಾಯಿ, ಹೂವು, ಬಾಳೆಕಂದುಗಳದ್ದೇ ದರ್ಬಾರ್. ದಸರಾ ಹಬ್ಬಕ್ಕೆ ಗಗನಕ್ಕೇರಿದ ಹಣ್ಣು, ಹೂವು, ತರಕಾರಿ ಬೆಲೆ. ಬೆಲೆ ಏರಿಕೆಯ ನಡುವೆಯೂ ಖರೀದಿಗಾಗಿ ಮುಗಿಬಿದ್ದ ಜನರು. ಹೌದು, ಇದು ಚಳ್ಳಕೆರೆ ನಗರದ ನೆಹರು ವೃತ್ತಕ್ಕೆ ಹೊಂದಿಕೊಂಡ ನಾಲ್ಕು ದಿಕ್ಕಿನ ರಸ್ತೆಯಲ್ಲಿ ದಸರಾ ನವರಾತ್ರಿಯ ಆಯುಧ ಪೂಜೆ ಹಬ್ಬಕ್ಕಾಗಿ ಎಲ್ಲೆಲ್ಲೂ ಕುಂಬಳಕಾಯಿ ವ್ಯಾಪಾರಿಗಳದ್ದೇ ದರ್ಬಾರು.
ಹೆಂಗಿದೆ ರೇಟ್ ಹೆಂಗಿದೆ ಹೂವು? ಹಾಂ, ನೂರು ರೂಪಾಯಿ, ನೂರು ರೂಪಾಯಿ ಮಾರು. ಕೇಳ.
ವ್ಯಾಪಾರಕ್ಕಾಗಿ ರಾಶಿ ರಾಶಿ ಬೂದುಗುಂಬಳಕಾಯಿಯನ್ನ ತಂದು ಸುರಿಯಲಾಗಿದೆ. ಗೌರಿ ಗಣೇಶ ಹಬ್ಬ ಮುಗಿದ ನಂತರ ಪಾತಾಳಕ್ಕೆ ಕುಸಿದಿದ್ದ ಹೂವಿನ ಬೆಲೆ ಈಗ ಚೇತರಿಸಿಕೊಂಡು ಹೂವಿನ ಬೆಲೆ ಗಗನಕ್ಕೆ ಏರಿಕೆಯಾಗಿದೆ. ದಸರಾ ಆಯುಧ ಪೂಜೆಗಾಗಿ ಅಂಗಡಿಗಳ, ವಾಹನಗಳ ಅಲಂಕಾರಕ್ಕಾಗಿ ಕುಚ್ಚು ಹೂವು, ಬಾಳೆಕಂದು, ಕುಂಬಳಕಾಯಿ ಖರೀದಿಗೆ ಮುಗಿಬಿದ್ದ ಜನ. ವಾಹನಗಳ ದಟ್ಟಣೆಯಿಂದ ಮುಖ್ಯ ರಸ್ತೆಗಳಲ್ಲಿ ಟ್ರಾಫಿಕ್ ಜಾಮ್. ಹೂವು, ಹಣ್ಣು, ತರಕಾರಿಗಳು, ಬಾಳೆಕಂದು, ಪೂಜಾ ಸಾಮಗ್ರಿಗಳ ಬೆಲೆ ಸಾರ್ವಜನಿಕರಿಗೆ ದುಬಾರಿಯಾಗಿ ಏರಿಕೆಯಾಗಿದ್ರೂ ನಗರದ ನಾಗರಿಕರಲ್ಲಿ ಹಬ್ಬದ ಸಡಗರ ಸಂಭ್ರಮ ಕಡಿಮೆಯಾಗಿಲ್ಲ. ನಗರದಲ್ಲಿ ಹಬ್ಬದ ಸಾಮಗ್ರಿಗಳನ್ನ ಕೊಳ್ಳಲು ಮುಗಿಬಿದ್ದಿರುವ ದೃಶ್ಯ ಸರ್ವೇ ಸಾಮಾನ್ಯವಾಗಿತ್ತು.
ಹಾಂ.
ನಮ್ಮವು ನಾಲ್ಕು ಅಲ್ಲ ಆರು.